ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಇವಾಗ ಖಾತಾ ಸಿಗ್ತಾ ಇದೆ. ಒನ್ಸ್ ಖಾತಾ ಸಿಕ್ತು ಅಂದ್ರೆ ಯೋಚನೆ ಮಾಡಿ. ಕಮೆಂಟ್ ಮಾಡಿ ಅಂತ ಹೇಳಿದ್ದೆ, ಕಮೆಂಟ್ಗೆನೆ ನಮ್ ಸಬ್ಸ್ಕ್ರೈಬರ್ಗಳೇ ಉತ್ತರಗಳು ಕೊಡ್ತಾ ಇದ್ದಾರೆ. Hats off you. So ಅಂತೂ ಇಂತೂ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗ್ಬಿಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ನಾನ್ ಗೊತ್ತಿರೋ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂತಾನೆ ಇರ್ತೀನಿ. ಪಂಚಾಯಿತಿಯ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಬಿಡ್ತಾರೆ ಲೆವೆನ್ ಬಿ ಅಂತ ನಿಮ್ ಜೊತೆ ಹಂಚ್ಕೊಂಡಿದ್ದೆ. ಸೊ ಲೆವೆನ್ ಬಿ ಖಾತಾ ಬಿಟ್ರು ಅಂದ್ರೆ ಏನೆಲ್ಲ ದಾಖಲಾತಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ನೀವು. ನೀವು ಒಂದು ಪ್ರಾಪರ್ಟಿನ ಅಗ್ರಿಮೆಂಟ್ ಹಾಕೊಂಡಿದ್ರಿ ಅಂದಾಗ ಅದು ಅಗ್ರಿಮೆಂಟ್ ಅಷ್ಟೇನೆ. ಪ್ರಾಪರ್ಟಿ ಓನರು ಯಾರು ನಿಮ್ಗೆ ಅಗ್ರಿಮೆಂಟ್ ಹಾಕೊಟ್ಟವ್ರಲ್ಲ ಅವರೇನೆ, ಅವ್ರ ಹೆಸರು ಖಾತಾ ಆದ್ಮೇಲೆನೆ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗಕ್ಕಾಗೋದು. ಸೊ ಅವ್ರ ಹೆಸರು ಖಾತಾ ಆಗ್ಲಿಲ್ಲ ಅಂದಾಗ ನೀವು ಆ ಪ್ರಾಪರ್ಟಿನ ತಗೊಳಕ್ಕೆ ಆಗಲ್ಲ. ಸರ್ಕಾರ ಸೂಚನೆ ಮಾಡಿದ್ ಯಾವ್ದಪ್ಪ ಅಂದಾಗ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಪ್ರಾಪರ್ಟಿಗಳು ರೆವಿನ್ಯೂ ಪ್ರಾಪರ್ಟಿಗಳು ರಿಜಿಸ್ಟರ್ಗಳು ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಖಾತಾ ಕೊಡೋಣ ಅಂತ. ಈಗ ನೀವು ಅಗ್ರಿಮೆಂಟ್ ಹಾಕೊಂಡಿದ್ದೀರಲ್ಲ ಆ ಪ್ರಾಪರ್ಟಿಗಲ್ಲ ರೀ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ ತಂದೆ ಪ್ರಾಪರ್ಟಿ ತಗೊಂಡಿದ್ರು ಸರ್, ರೆವಿನ್ಯೂ ಪ್ರಾಪರ್ಟಿ, ಈಗ ತೀರೋಗ್ಬಿಟ್ಟಿದ್ದಾರೆ. ಸೊ ಯಾರ ಹೆಸರಿಗೆ ಖಾತಾ ಮಾಡಿಸ್ಬೇಕು, ತಾಯಿ ಹೆಸರಿಗ ಇಲ್ಲ ಕುಟುಂಬದ ಎಲ್ಲಾ ಸದಸ್ಯರ ಹೆಸರಿಗ ಅಂತ. ಸೊ ನೀವೇನಪ್ಪ ಮಾಡ್ಬೇಕು ಅಂದಾಗ ಫಸ್ಟ್ ನಿಮ್ ತಂದೆ ಡೆತ್ ಆಗಿದ್ರೆ ಒರಿಜಿನಲ್ ಡೆತ್ ಸರ್ಟಿಫಿಕೇಟ್ ರೆಡಿ ಮಾಡಿಕೊಳ್ಳಿ. ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದಾರೋ ಅವರೆಲ್ಲರದು ಆರ್ ಡಿ ಫ್ಯಾಮಿಲಿ ಟ್ರೀ ಒಂದು ರೆಡಿ ಮಾಡಿಕೊಳ್ಳಿ. ಯಾರ ಹೆಸರಿಗೆ ಖಾತಾ ಮಾಡಬೇಕು ಅಥವಾ ಎಲ್ಲ ಫ್ಯಾಮಿಲಿ ಮೆಂಬರ್ ಹೆಸರು ಆ ಪ್ರಾಪರ್ಟಿಗೆ ಖಾತಾಲಿ ಕೂರಿಸ್ತೀವಿ ಅಂದಾಗ ಆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನು ಒಂದು ಅಫಿಡೇವಿಟ್ ಮಾಡ್ಬಿಟ್ಟು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇನ್ಕ್ಲೂಡ್ ಮಾಡಲ್ಲ, ನಮ್ಮ ತಾಯಿಯವರೊಬ್ಬರದೇ ಅಂದಾಗ. ಸೊ ಬೇರೆ ಫ್ಯಾಮಿಲಿ ಮೆಂಬರು ಯಾರ್ಯಾರು ಇದ್ದಾರೋ, ಒಬ್ರಿದ್ರೆ, ಇಬ್ರಿದ್ರೆ, ಮೂರ್ ಜನ ಇದ್ರೆ, ನಾಲ್ಕು ಜನ ಇದ್ರೆ ಸಪ್ರೇಟ್ ಸಪ್ರೇಟು ಒಂದು ಅಫಿಡೇವಿಟ್ ರೆಡಿ ಮಾಡ್ಬಿಟ್ಟು ನಮ್ಮ ತಾಯಿ ಹೆಸರಿಗೆ ಖಾತೆ ಮಾಡಕ್ಕೆ ನನ್ಗೇನು ಅಬ್ಜೆಕ್ಷನ್ ಇಲ್ಲ ಅಂತ ಸಪ್ರೇಟ್ ಸಪ್ರೇಟ್ ಆಗಿ ಅಫಿಡೇವಿಟ್ಗಳನ್ನ ರೆಡಿ ಮಾಡ್ಬಿಟ್ಟು, ಸೊ ಲಿಸ್ಟ್ ಔಟ್ ಕೊಟ್ಟಿದ್ನಲ್ಲ ಆ ಡಾಕ್ಯುಮೆಂಟ್ಗಳ ಜೊತೆಗೆ ನೀವು ಪಂಚಾಯತಿಗೆ ಅರ್ಜಿ ಸಲ್ಲಿಸ್ಬೇಕು. ಅವಾಗ ಅವರು ವೆರಿಫೈ ಮಾಡ್ಬಿಟ್ಟು ತಾಯಿ ಹೆಸರಿಗೆ ಮಾತ್ರ ಅಂದಾಗ ತಾಯಿ ಹೆಸರಿಗೆ ಖಾತೆ ನೀಡ್ತಾರೆ. ಕುಟುಂಬದ ಎಲ್ಲಾ ಸದಸ್ಯರ ಹೆಸರಿಗೆ ಅಂದಾಗ ಕುಟುಂಬದ ಎಲ್ಲಾ ಸದಸ್ಯರನ್ನು ಇನ್ಕ್ಲೂಡ್ ಮಾಡಿ ಖಾತಾ ಮಾಡ್ಕೊಡ್ತಾರೆ. ಯಾರು ಈಗ ಅಗ್ರಿಮೆಂಟ್ ಹಾಕೊಂಡಿದ್ದೀರಲ್ಲ ಅವ್ರಿಗೊಂದ್ ಮಾತು ಏನಪ್ಪಾ ಅಂದಾಗ, ನಿಮ್ಮ ಹೆಸರು ಖಾತಾ ಆಗಲ್ಲ ಸ್ವಾಮಿ, ನೀವೇನಪ್ಪಾ ಮಾಡ್ಬೇಕು ಅಂದಾಗ ನಿಮ್ಗೆ ಅಗ್ರಿಮೆಂಟ್ ಹಾಕೊಟ್ಟವ್ರಲ್ಲ ಓನರು, ಸೈಟ್ ಓನರು, ಅವ್ರಿಗೆ ರೆವಿನ್ಯೂ ರಿಜಿಸ್ಟರ್ ಆಗಿರುತ್ತೆ. ಅವ್ರ ಹೆಸರಿಗೆ ನೀವು ಖಾತಾ ಕೂರಿಸಿ ಅವರು ನಿಮಗೆ ಸೇಲ್ ಡೀಡ್ ಮಾಡ್ಕೊಡ್ಬೇಕು. ಆ ಪ್ರಕ್ರಿಯೆ ಈಗ ಸ್ಟಾರ್ಟ್ ಮಾಡಿರೋದು, ಅರ್ಥ ಮಾಡ್ಕೊಳ್ಳಿ. ನೀವು ಅಗ್ರಿಮೆಂಟ್ ಹಾಕೊಂಡಿದ ತಕ್ಷಣ ನಿಮ್ಮ ಹೆಸರಿಗೆ ಖಾತಾ ಬರಲ್ಲ. ನೀವೇನಪ್ಪಾ ಮಾಡ್ಬೇಕು ಅಂದಾಗ ನಿಮ್ಗೆ ಅಗ್ರಿಮೆಂಟ್ ಹಾಕೊಟ್ಟವ್ರಲ್ಲ ಅವರು ನಿಮ್ ನಿಮ್ಮ ಅದ್ಬಸ್ತಲ್ಲಿ ಇರ್ಬೇಕು. ಸೆಲ್ಲರ್ ಇದಾರಲ್ಲ ಅವರು ನಿಮಗ್ ಖಾತಾ ಮಾಡಿ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಡ್ತಾರೋ ಅಥವಾ ನೀವು ಸೆಲ್ಲರ್ ಹೆಸರಿಗೆ ನೀವೇ ಹೋಗಿ ಖಾತಾ ಮಾಡಿಸಿ ನಿಮ್ಮ ಹೆಸರು ರಿಜಿಸ್ಟರ್ ಮಾಡ್ಕೊಂತೀರೋ ಅದು ನಿಮ್ಗೆ ಬಿಟ್ಟಿದ್ದು. ಏನಕ್ಕಪ್ಪ ಈ ಮಾಹಿತಿನ ನಿಮ್ ಜೊತೆ ಹಂಚ್ಕೊಂತ ಇದೀನಿ ಅಂದಾಗ, ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಇವಾಗ ಖಾತಾ ಸಿಗ್ತಾ ಇದೆ. ಒನ್ಸ್ ಖಾತಾ ಸಿಕ್ತು ಅಂದ್ರೆ ಯೋಚನೆ ಮಾಡಿ. B B M P limits ಅಲ್ಲೂ ಹಂಗೇನೆ ಬಿ ಖಾತೆನೇ ಇರ್ಲಿಲ್ಲ. ಯಾವಾಗ ಬಿ ಖಾತಾ ಬಿಟ್ರಲ್ಲ ಅವಾಗ ಏನಾಯ್ತು ಅಂತ ಸಿಟಿ ಲಿಮಿಟಲ್ಲಿ ಇರೋರು ಎಲ್ಲರಿಗೂ ಗೊತ್ತಿರುತ್ತೆ. ಅದೇ ತರನೇ ಪಂಚಾಯತಿ ಲಿಮಿಟಲ್ಲೂ ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಖಾತಾ ಕೊಡ್ತಾವ್ರೆ ಅಂದಾಗ ನಿಮ್ಮ ಸೆಲ್ಲರ್ಗಳನ್ನ, ಸೊ ಈಗ ತಿಳಿಸ್ತಾ ಇರೋದು ಸೆಲ್ಲರು ಅಂದ್ರೆ ಯಾರು ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಮಾಡಿ ಆಮೇಲೆ ಮಾರಬೇಕು. ಸೊ ಬಿಫೋರ್ ಅಂದ್ರೆ ಖಾತಾಗ್ ಮುಂಚೆನೆ ಎಷ್ಟೋ ಜನ ಸೇಲ್ ಅಗ್ರಿಮೆಂಟ್ಗಳು ಹಾಕೊಟ್ಬಿಟ್ಟಿದ್ದೀರಾ. ಅವರಿಗೆ ಏನ್ ಹೇಳ್ತಾ ಇದ್ದೀನಿ ಅಂದಾಗ ನೀವು ಯೋಚನೆ ಮಾಡ್ಬೋದು, ಅಲ್ಲ ಸರ್ ಯಾಕೆ ನಾನು ಹಳೆ ಓನರ್ಗಳದ್ದು ಹಳೆ ಲ್ಯಾಂಡ್ ಓನರ್ದು ಡಾಕ್ಯುಮೆಂಟ್ಗಳನ್ನೆಲ್ಲ ಆರ್ ಟಿ ಸಿನ ನಾನೇ ಯಾಕೆ ತಗೊಬೇಕು ಅಂತ ನೀವು ಯೋಚನೆ ಮಾಡ್ಬೋದು. ಈಗ ನೀವೇ ಒಂದು ರೆವಿನ್ಯೂ ಪ್ರಾಪರ್ಟಿ ಓನರು, ನಿಮ್ಗೆ ಕಷ್ಟ ಆಯ್ತು ಅಂತ ಒಬ್ರ ಹತ್ರ ಅಗ್ರಿಮೆಂಟ್ ಹಾಕೊಂಡು ಕಾಸು ತಗೊಂಡ್ಬಿಟ್ಟಿದ್ದೀರಾ. ಈಗ ನಿಮ್ಮ ಹೆಸರು ಖಾತಾ ಆದ್ಮೇಲೆ ನೀವು ಅವ್ರಿಗೆ ಮಾರ್ಕೊಡ್ಬೇಕು ಅಲ್ವರಾ? ಸಪೋಸ್ ನೀವು ಇವಾಗ ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೊಂಡು ಹ್ಯಾಪಿಯಾಗಿದ್ದೀರಾ, ಸೈಟ್ಗೆ ಖಾತೆ ಆಗೋಯ್ತು ಅಂದಾಗ ನಿಮ್ಗೆ ಗೊತ್ತಿರುತ್ತೆ ವ್ಯಾಲ್ಯೂ ಬರುತ್ತೆ. ಅವಾಗ ನೀವು ಯೋಚನೆ ಮಾಡ್ತೀರಾ, ಆ ಪ್ರಾಪರ್ಟಿ ನಾನು ಅವ್ರಿಗೆ ಮಾರ್ಬೇಕಾ, ಹೇಗಾನ ಉಳಿಸ್ಕೊಬೇಕಲ್ವಾ ಅಂತ ಯೋಚನೆ ಮಾಡ್ತೀರಲ್ವಾ? ಅದೇ ತರನೇ ಲ್ಯಾಂಡ್ ಓನರು ರೆವಿನ್ಯೂ ಲೇಔಟ್ ಮಾಡಿದ್ರು, ಯಾರು ಡೆವಲಪರ್ ಯಾರೋ ಇರ್ತಾರೆ, ಲ್ಯಾಂಡ್ ಓನರ್ ಯಾರೋ ಇರ್ತಾರೆ. ಆ ಲ್ಯಾಂಡ್ಗೆ ಇವಾಗ ಖಾತೆ ಆಗ್ತಾ ಇದೆ ಅಂದಾಗ ಡೆವಲಪರ್ ಆಗ್ಲಿ ಅಥವಾ ಲ್ಯಾಂಡ್ ಓನರ್ ಆಗ್ಲಿ ಅವರು ನಿಮ್ ತರನೇ ಯೋಚನೆ ಮಾಡ್ತಾರಲ್ವಾ? ಸೊ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆದ್ಮೇಲೆ ಒಂದೊಂದೇ ಒಂದೊಂದೇ ಅವೇರ್ನೆಸ್ಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇರ್ತೀನಿ ಅಂತ ಹೇಳಿದ್ದೆ, ಶುರು ಮಾಡಿದೀನಿ. ಅವೇರ್ನೆಸ್ ಬರ್ಸ್ಕೊಳ್ಳಿ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ಗಳಿದೆ.